ಕೇಂದ್ರ ಸರ್ಕಾರದಿಂದ ನಮ್ಮ ಜಿಲ್ಲೆಗೆ ಯಾವ ಅಭಿವೃದ್ಧಿನೂ ಆಗಿಲ್ಲ. ಇನ್ನೂ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಬೇಳೆಕಾಳು ಜಾಸ್ತಿ ಆಗಿದೆ. ಆ ಕೇಂದ್ರ ಸರ್ಕಾರದಿಂದ ಹೆಣ್ಮಕ್ಳಿಗಂತೂ ಒಂದು ಅನುಕೂಲನೂ ಆಗಿಲ್ಲ ಸರ್.
ಈ ಬಾರಿಯ ಲೋಕಸಭೆ ಚುನಾವಣೆ Shivmoggaದಲ್ಲಿ ಮಾತ್ರ ಬಹಳ ರಾಜಕೀಯ ಬದಲಾವಣೆಗಳು ಕಾಣ್ತಾ ಇದ್ದಾವೆ. ಯಾಕಂದರೆ ಈಶ್ವರಪ್ಪನವರು ಬಂಡಾಯ ಎದ್ದಿದ್ದಾರೆ, ಇನ್ನು ಮಧು ಬಂಗಾರಪ್ಪನವರು ಗ- ಗೀತಾ ಶಿವರಾಜ್ಕುಮಾರ್ ಪರವಾಗಿ ನಿ- ಬೆಂಬಲವಾಗಿ ನಿಂತಿದ್ದಾರೆ, ಆ, ರಾಘವೇಂದ್ರ ಅವರು ಸಹ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು
ಈ ಬಾರಿಯ ಚುನಾವಣೆಯಲ್ಲಿ ಈ ಇಲ್ಲಿ ಯಾವ ಪಕ್ಷಕ್ಕೆ ಜನರು ಒಲವನ್ನು ತೋರಿಸ್ಬೋದು ಅನ್ಸುತ್ತೆ?
ಸರ್, ಈ ಸರಿ ಲೋಕಸಭಾ ಚುನಾವಣೆ, ಅದರಲ್ಲೂ Shivmogga ಭಾರಿ ವಿಶೇಷವಾಗಿದೆ. ಯಾಕೆ ಅಂತಂದರೆ ಬಂಗಾರಪ್ಪನವರ ಮಗಳು ಗೀತಕ್ಕ, ಗೀತಕ್ಕವ್ರಿಗೆ ಕೊಟ್ಟಿದ್ದಾರೆ ಟಿಕೆಟ್ ಒಂದು, ಮತ್ತು ಅವ್ರ ಬ್ರದರು ಶಿಕ್ಷಣ ಮಂತ್ರಿ. ಇನ್ನೊಂದು ವಿಶೇಷವಾಗಿ ಏನಂದರೆ, ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಗ್ಯಾರಂಟಿಯನ್ನು ಕೊಟ್ಟಿದೆ ಮಹಿಳೆಯರಿಗೆ. ಮಹಿಳೆಯರಿಗೆ ಉಚಿತ ಬಸ್ಸು, ಆಮೇಲೆ ಎರಡು ಸಾವಿರ ರೂಪಾಯಿ ತಿಂಗಳ, ಆಮೇಲೆ ರೇಷನ್ನು, ಆಮೇಲೆ ರೇಷನ್ ದುಡ್ಡು, ಆಮೇಲೆ ವಿಧವಾ ವೇತನಗಳು ಜಾಸ್ತಿ, ಹೀಗೆ ಆಮೇಲೆ ಈ ಡಿಗ್ರಿ ಆದವರಿಗೆ ಸ್ಟೈಪೆಂಡ್ರಿ ತ್ರೀ ತೌಸಂಡು, ಇದೆಲ್ಲ ಸೇರಿ ಈ ಸರಿ ನಮ್ಮ ಗೀತಕ್ಕನಿಗೆ ನಿಜವಾಗ್ಲೂ ಜಯ ಸಿಗುತ್ತೆ. ಯಾಕೆ ಅಂತಂದರೆ ಮನೆಯಲ್ಲಿ ದುಡಿಮೆ ಮಾಡೋ ಮಕ್ಕಳೇ ತಾಯಿಯಂದ್ರಿಗೆ ನೂರು ರೂಪಾಯಿ ಕೊಡೋದು ಕಷ್ಟ ಆಗಿದೆ. ಅಂಥದ್ರಲ್ಲಿ ವಯಸ್ಸಾದವರಿಗೆ ಎರಡು ಸಾವಿರ ರೂಪಾಯಿ ಅನ್ನೋದು ಅದು ಸಾಮಾನ್ಯ ದುಡ್ಡಲ್ಲ ಸರ್, ಅದು ತುಂಬ ಪವಿತ್ರವಾದ ಎರಡು ಸಾವಿರ ರೂಪಾಯಿ. ಪ್ರತಿಯೊಂದು ಹೆಣ್ಮಕ್ಳು ಬ್ಯಾಂಕಿಂದ ಬರಬೇಕಾದ್ರೆ ಖುಷಿಯಿಂದ ತೊಗೊಂಡು ಬರ್ತಾರೆ. ಹಾಗಾಗಿ ಅವರಿಗೆ ನಾವು ಈ ಸರಿ ಕಾಂಗ್ರೆಸ್ಸಿಗೆ ಓಟ್ ಹಾಕಬೇಕು, ಗೀತಕ್ಕನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಜನನೇ ತೀರ್ಮಾನ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್
ನಮಗೆ ಈಶ್ವರಪ್ಪನವರು ಇಂಡಿಪೆಂಡೆಂಟ್ ಆಗಿ ನಿಂತಿರೋದ್ರಿಂದ ಭಾರಿ ಒಂದು ಗೆಲುವಿನ ಸಂಕೇತ ಎದ್ದು ಕಾಣ್ತಾ ಇದೆ ಸರ್ ನಮಗೆ.
ಹ್ಮ್ ಹ್ಮ್
ಹಾಗಾಗಿ ತುಂಬ ಖುಷಿ. ಮತ್ತೊಂದು ವಿಷಯ ಏನಂತಂದರೆ, ಗೀತಕ್ಕವರ ತಂದೆ ಏನಿದ್ದಾರೆ ಬಂಗಾರಪ್ಪಾಜಿಯವರು ಮುಖ್ಯಮಂತ್ರಿ ಆದಾಗ ಏನೇನು ಕೆಲಸ ಮಾಡಿದ್ದಾರೆ, ಆ ಥರ ಕೆಲಸನೇ ನಮ್ಮ ಸಿದ್ದರಾಮಯ್ಯನವರು ಸೇಮ್ ದೇವಸ್ಥಾನದ ಅವಾಗ ಅವರು ಆಶ್ರಯ, ಆಮೇಲೆ ಗ್ರಾಮೀಣ ಕೃಪಾಂಕ ಅಂಥದ್ದೆಲ್ಲ ತುಂಬ ಮುಖ್ಯಮಂತ್ರಿಯವರಾಗಿದ್ದ ಕೆಲಸ ಮಾಡಿದರು. ಅದೇ ಥರ ಕೆಲಸನ ಇವಾಗ ಸಿದ್ದರಾಮಯ್ಯನವರು ಉಚಿತ ಬಸ್ಸು, ಗ್ರಾಮೀಣ ಮಹಿಳೆಯರಿಗೆ ಎಷ್ಟು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ, ಅದೇ ಥರ ಮಾಡಿರೋದ್ರಿಂದ ಬಂಗಾರಪ್ಪನವರ ಮಗಳಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಇದೆಲ್ಲರೂ ಒಟ್ಟಾಗಿ ಟೋಟಲಿ ನಮಗೆ ಈ ಸಲ ಗೆಲುವು ಗ್ಯಾರಂಟಿ ಸರ್. ಮತ್ತೊಂದು ವಿಶೇಷ ಏನಂದರೆ, ಕೇಂದ್ರ ಸರ್ಕಾರದಿಂದ ನಮ್ಮ ಪಕ್ಷದವರು ಮಹಿಳೆಯರಿಗೆ ಪ್ರಧಾನಮಂತ್ರಿ ಆದರೆ, ನಮ್ಮ ಪಕ್ಷದಿಂದ ಪ್ರಧಾನಮಂತ್ರಿ ಆದರೆ ಮಹಿಳೆಯರಿಗೆ, ಕಡು ಬಡ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಬೇರೆ ಅದನ್ನು ಐದು ಇದನ್ನು ಬಿಟ್ಟಿದ್ದಾರೆ. ಹಾಗಾಗಿ ಅದು ಒಂದು ಬಡವ್ರ ಮನೆಯಲ್ಲಿ ಹುಡುಕಿ ಪ್ರತಿಯೊಬ್ಬ ಮನೆಯವರಿಗೂ ಒಂದು ಹುದ್ದೆ ಕೊಡ್ತೀವಂತ ಕೇಂದ್ರ ಸರ್ಕಾರದಿಂದ ಕೇಂದ್ರದಿಂದ ಹೇಳಿದ್ದಾರೆ ನಮ್ಮ ಪಕ್ಷದವರು. ಅದೊಂದು ನಮಗೆ ಪ್ಲಸ್ ಪಾಯಿಂಟು. ಆಮೇಲೆ ರೈಲ್ವೇಲಿ ರೈಲ್ವೆ ಅಂಥದ್ದೆಲ್ಲ ಕರ್ನಾಟಕದಿಂದ ನಾವು ತಗೋತೀವಿ ಅನ್ನೋದು ಬೇರೆ, ಅದೊಂದು ನಮ್ಮ ಪಕ್ಷದಿಂದ ಬಿಟ್ಟಿದ ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲದರೂ ಟೋಟಲಿ ನಮಗೆ ಈ ಸರಿ ಮಹಿಳೆಯರಂತೂ ನಮ್ಮ ಗೀತಕ್ಕನ ಕೈ ಬಿಡೋದಿಲ್ಲ. ನಮ್ಮ ಈ ಸರಿ ನಮ್ಮ ಗೀತಕ್ಕನ Shivmogga ಕ್ಷೇತ್ರದಿಂದ ಎಂ ಪಿ ಮಾಡೇ ಮಾಡ್ತಾರೆ ಸರ್.
ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿಗಳಿಂದ ಮಹಿಳೆಯರಿಗೆ ಅನುಕೂಲ ಆಗಿದೆ ಅಂದರೆ ಇದು ಈ ವಿಚಾರವಾಗಿ ಗಂಡ್ಮಕ್ಳು ಬೇಸರ ತೋರಿಸ್ತಿರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಎಲ್ಲೋ ಒಂದು ಸ್ವಲ್ಪ ಜನ ಈ ಬಿ ಜೆ ಪಿಯವರು ಬೇರೆ ಬೇರೆ ಪಕ್ಷದವರು ನೋವು ತೋರಿಸ್ತಾರೆ ಬಿಟ್ಟರೆ, ನಾನು ಗೊತ್ತಿರೋ ಪ್ರಕಾರ ನಾನು ಸ್ವಲ್ಪ ಸಾಮಾನ್ಯವಾಗಿ ಜನಗಳ ಸಮೂಹದಲ್ಲಿ ಇರೋಳು ಜಾಸ್ತಿ. ಹಾಗಾಗಿ ಅವಾಗ ಆ ದಿನಗಳಲ್ಲಿ ಏನು ಸ್ಟೈಪೆಂಡ್ರಿ ಅಂತ ತಿ ಕೊಡ್ತಾಯಿದ್ರು, ಅದೇ ಥರನೇ ಈಗ ಸಿದ್ದರಾಮಯ್ಯನವರು ಡಿಗ್ರಿ ಆದವರಿಗೆ ತ್ರೀ ತೌಸಂಡ್ ಕೊಡ್ತೀವಿ ಅಂತ ಬಿಟ್ಟಿದ್ದಾರೆ. ಅದು ಎಷ್ಟೋ ಜನ ಬಡವ್ರ ಮಕ್ಕಳಿಗೆ ಅದು ಅನುಕೂಲ ಆಗಿದೆ. ಯಾಕಂದರೆ ದುಡಿಮೆ ಮಾಡೋವ್ರ ತಂದೆ ತಾಯಿ ಓದಿಸಿರ್ತಾರೆ, ಖರ್ಚಿಗೆ ದುಡ್ಡು ಕೊಡೋಕ್ಕಾಗಲ್ಲ. ಹಾಗಿದ್ದಾಗ ಮೂರು ಸಾವಿರ ರೂಪಾಯಿ ತೊಗೊಂಡವರು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಆಮೇಲೆ ಡಿಪ್ಲೊಮಾ ಮಾಡದಿರೋರಿಗೆ ಒಂದೂವರೆ ಸಾವಿರ ರೂಪಾಯಿ ತೊಗೊಂಡು ಅವರು ಹಬ್ಬ ನಮಗೆ ಸುಮ್ಮನೆ ಮನೇಲಿ ಕೂರೋದ್ಕಿಂತ ಒಂದು ನಮ್ಮ ಮನೇಲಿ ಕೇಳಬೇಕಿತ್ತಲ್ಲ, ಅದೇ ದುಡ್ಡು ನಮಗೆ ಸರ್ಕಾರದಿಂದ ಮೂರು ವರ್ಷದಲ್ಲಿ ಅವ್ರಿಗೆ ಕೆಲಸ ಸಿಕ್ಕೇ ಸಿಗತ್ತೆ ಸರ್. ಹಾಗಾಗಿ ಅದರಿಂದ ಎಲ್ಲೋ ಬೇಡ, ಪಕ್ಷಕ್ಕೆ ಬೇಡ ಅನ್ನೋರು, ಪಕ್ಷದಿಂದ ಏನಾದ್ರು ಹೇಳೋರು ಅಂಥವ್ರು ಮಾತ್ರ ಈ ಮಾತನ್ನು ಸಿದ್ದರಾಮಯ್ಯನಿಗೆ ಹೇಳ್ತಾರೆ ಬಿಟ್ಟರೆ ಎಲ್ಲ ಮಕ್ಕಳು ನಾನು ನೋಡ್ತೀನಲ್ಲ ಸರ್, ಹಾಗೆ ಯಾರು ಕೆಲವರೆಲ್ಲ ಹೇಳಲ್ಲ ಸರ್. ಹೆಚ್ಚು ಕಮ್ಮಿ ಒಂದು ನೈಂಟಿ ಪರ್ಸೆಂಟ್ ಹುಡುಗರು ಆ ಥರ ಹೇಳಲ್ಲ, ಕೆಲವರು ಬೇರೆ ಬೇರೆ ಪಕ್ಷದವರು ಆ ಥರ ಮಾತಾಡ್ತಾರೆ ಅಷ್ಟೇ.
ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಆಯಿತು ಮೇಡಮ್. ಅಂದರೆ ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ. ಒಟ್ಟಾರೆ ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕುಗಳಿಗೆ ಏನೇನು ಅಭಿವೃದ್ಧಿ ಕೆಲಸಗಳು ತೊಗೊಂಬಂದಿದ್ದಾರೆ ಮೇಡಮ್ ಅವರು?
ಸರ್, ಕೇಂದ್ರ ಸರ್ಕಾರದಿಂದ ನಮ್ಮ ಜಿಲ್ಲೆಗೆ ಯಾವ ಅಭಿವೃದ್ಧಿನೂ ಆಗಿಲ್ಲ. ಯಾಕೆ ಅಂತಂದರೆ ಶಿವಮೊಗ್ಗದಲ್ಲಿ ಎಂ ಪಿ ಆಗಿ ಏನು ಎರಡು ವರ್ಷ ಎರಡು ಸರಿ ಏನು ಎಂ ಪಿ ಆಗಿ ಮಾಡ್ತಾ ಇದ್ದಾರೆ, ಅದು ಹಿಂದೆ ಹಿಂದಿನ ನಮ್ಮ ಸರ್ಕಾರಗಳು ಕೇಂದ್ರ ಸರ್ಕಾರ ಇದ್ದಾಗ ಇಂಥದ್ದು ಕೊಡಬೇಕು, ಇಂಥದ್ದು ಮಾಡಬೇಕು ಅಂತ ಏನು ಅವಾಗ ಇಂಪ್ಲಿಮೆಂಟ್ರಿ ಆಗಿತ್ತು, ಇದನ್ನು ಅವರು ಫಾಲೋಅಪ್ ಮಾಡಿದ್ದಾರೆ. ಬಿಟ್ಟರೆ ಅವರು ಈ ಸರಿ ಕೇಂದ್ರ ಸರ್ಕಾರ ಎರಡು ಸರಿ ಆದಾಗಲೂ ಕೇಂದ್ರ ಸರ್ಕಾರದಿಂದ ಬಿ ಜೆ ಪಿ ಕೇಂದ್ರ ಸರ್ಕಾರದಿಂದ ಇನ್ನೂ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಬೇಳೆಕಾಳು ಜಾಸ್ತಿ ಆಗಿದೆ, ಪ್ರತಿಯೊಂದು ಜಾಸ್ತಿ ಆಗಿದೆ ಬಿಟ್ಟರೆ ಸರ್ ಕಡಿಮೆ ಆಗಿದ್ದು ಯಾವುದೂ ಇಲ್ಲ. ಆ ಕೇಂದ್ರ ಸರ್ಕಾರದಿಂದ ಹೆಣ್ಮಕ್ಳಿಗಂತೂ ಒಂದು ಅನುಕೂಲನೂ ಆಗಿಲ್ಲ ಸರ್. ಎಲ್ಲದೂ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ, ಯು ಪಿ ಎ ಸರ್ಕಾರ ಇದ್ದಾಗಲೇ ನಮಗೆಲ್ಲ ಅನುಕೂಲ ಆಗಿದ್ದು ಬಿಟ್ಟರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಮಗೆ ಸರ್ ನಿನ್ನೆ ಎಲ್ಲ ಮೊನ್ನೆ ಅಷ್ಟೇ ನಮ್ಮ ಗೀತಕ್ಕವರು ಎಂಟ್ರಿ ಆಗಿದ್ದಾರೆ, ದೇವಸ್ಥಾನಕ್ಕೆಲ್ಲ ಈಗ ಹೋಗಿದ್ದಾರೆ. ಇವತ್ತಿಂದ ಗ್ರಾಮಾಂತರಗಳದ್ದು ಸಭೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಚುನಾವಣೆ ಇನ್ನು ಪ್ರಕ್ರಿಯೆಗಳು ಸ್ಟಾರ್ಟ್ ಆಗಬೇಕು, ನಾಮಿನೇಷನ್ ಆಗಬೇಕು. ಹಾಗಾಗಿ ಕೆಲವೊಂದು ಪ್ರಕ್ರಿಯೆ ಇರೋದ್ರಿಂದ ಬೇರೆ ಥರದ ಚಟುವಟಿಕೆ ಕಡಿಮೆ ಆಗಿದೆ. ಅವರು ಗ್ರಾಮಾಂತರ ಅಲ್ಲಲ್ಲೇ ಸಭೆ ಮಾಡಿ ಮುಖಂಡರನ್ನು ಕರೆದು ಸಭೆ ಮಾಡ್ತಾ ಇದ್ದಾರೆ. ಗೀತಕ್ಕ, ಗೀತಾ ಶಿವರಾಜ್ ಕುಮಾರ್ ಅವರು, ಮಧು ಸಾರು, ಲೀಡರ್ಗಳೆಲ್ಲ ಸೇರಿ ಆಯಾ ತಾಲೂಕಲ್ಲಿ ಗ್ರಾಮ ಮಟ್ಟದಲ್ಲಿ ಸಭೆ ಮಾಡಿ ಲೀಡರ್ನೆಲ್ಲ ಕರೆದು ಯಾವ ಥರ ಚುನಾವಣೆ ಮಾಡಬೇಕು, ಯಾವ ಥರ ಎದುರಿಸಬೇಕು, ಹೇಗೆ ನಮ್ಮ ಸ ಗ್ಯಾರಂಟಿಗಳನ್ನು ಮುಂದಿಟ್ಟು ನಾವು ಯಾವ ಥರ ಓಟ್ ಕೇಳಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕಡೆ ಸಭೆ ಮಾಡ್ತಾ ಇದ್ದಾರೆ ಸರ್.
ಗೀತಾ ಶಿವರಾಜ್ ಕುಮಾರ್ ಅವರು ಸ್ಥಳೀಯರಲ್ಲ ಅನ್ನುವ ಅಭಿಪ್ರಾಯ ಜನಸಾಮಾನ್ಯರಲ್ಲಿ ಹುಟ್ಟಾಕಿದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಗೀತಕ್ಕ ಸ್ಥಳೀಯರಲ್ಲ ಅನ್ನೋದಕ್ಕೆ ಗೀತಕ್ಕನೂರೇ ಸೊರಬ, Shivmogga ಜಿಲ್ಲೆ, ಅವ್ರ ತಂದೆಯವರು ಸೊರಬದವರು. ಯ ಈ ಕೆಲವ್ರಿಗೆ ಏನಾಗಿದೆ ಅಂದರೆ ಸುಮ್ಮನೆ ಏನಾದರೂ ಹೇಳಬೇಕಲ್ಲ ಅಂತ ಹೇಳ್ತಾರೆ. ಆದರೆ ಗೀತಕ್ಕವರಿಗೆ ಪ್ರತಿಯೊಂದು ಶಿವಮೊಗ್ಗ ಜಿಲ್ಲೆದು ಗೊತ್ತಿದೆ. ಯಾಕೆಂದರೆ ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ದವರು, ಶಿವಮೊಗ್ಗ ಜಿಲ್ಲೆ ಆಗು ಹೋಗುಗಳ ಬಗ್ಗೆ ಚೆನ್ನಾಗೇ ಗೀತಕ್ಕವ್ರಿಗೆ ಗೊತ್ತಿದೆ, ಜನಗಳ ಕಷ್ಟ ಗೊತ್ತಿದೆ. ಅಲ್ಲೇ ಹುಟ್ಟಿ ಬೆಳೆದವರು. ಮದುವೆ ಆಗಿ ಗಂಡನ ಮನೆಗೆ ಬೇರೆ ಊರಿಗೆ ಹೋಗಿದ್ದಾರೆ ಅಂದರೆ ಅವ್ರೇನು ತವ್ರ ಮನೆಗೇನು ಸೊರಬಕ್ಕೇನು ಬರ್ತಾ ಇರಲಿಲ್ವಾ? ಸೊರಬ ಅವಾಗವಾಗ ಬರ್ತಾರೆ. ಅದು ಎರಡು ಸರಿ ಚುನಾವಣೆ ಕಂಟೆಸ್ಟ್ ಮಾಡಿರೋರು. ಹಾಗಾಗಿ ಇದು ಒಂಥರ ಬೇರೆ ಜನಗಳ ಮಾ ಆಡೋ ಮಾತು ಒಂಥರ ಹಾಸ್ಯಾಸ್ಪದವಾಗಿದೆ ಸರ್. ಹಾಗಾಗಿ ಗೀತಕ್ಕನ ಜಿಲ್ಲೆ ಇದು, ಗೀತಕ್ಕನ ಊರು, ಗೀತಕ್ಕ ಹುಟ್ಟಿ ಬೆಳೆದ ಊರು, ಗೀತಕ್ಕವರ ತಂದೆ ಮುಖ್ಯಮಂತ್ರಿ ಮಾಡಿದಂಥ ಜಿಲ್ಲೆ ಇದು. ಹಾಗಾಗಿ ಪ್ರತಿಯೊಂದು ಗೀತಕ್ಕನಿಗೆ ಈ ಶಿವಮೊಗ್ಗದ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಸರ್.
ಹಾಗಾದರೆ ಈ ಬಾರಿ ವಿಶೇಷವಾಗಿ ಮಹಿಳೆಯರು ಮತ್ತು ಗ್ಯಾರಂಟಿಯಿಂದ ಫಲಾನುಭವಿಗಳು ಕೈ ಹಿಡಿಬೋದು ಕಾಂಗ್ರೆಸ್ಗೆ ಅನ್ಸುತ್ತಾ ನಿಮಗೆ?
ಸರ್, ನೂರಕ್ಕೆ ನೂರು ಗ್ಯಾರಂಟಿ ಫಲಾನುಭವಿಗಳು ಏನಿದ್ದಾರೆ ಕರ್ನಾಟಕದಲ್ಲಿ ಪ್ರತಿ ಒಬ್ಬರು ಹೆಣ್ಮಕ್ಳು ಗೀತಕ್ಕನಿಗೆ ಓಟ್ ಹಾಕ್ತಾರೆ ಸರ್. ಅದರಲ್ಲೂ ಶಿವಮೊಗ್ಗ ಜಿಲ್ಲೆಯಲ್ಲಂತೂ ಗೀತಕ್ಕನ ಬಿಟ್ಟು ಹೆಣ್ಮಕ್ಳು ಬೇರೆ ಯಾರಿಗೂ ಓಟ್ ಹಾಕಲ್ಲ. ಯಾಕೆ ಅಂತಂದರೆ ನಾನು ಕಣ್ಣಾರೆ ನೋಡಿರೋದು ಸರ್, ಒಬ್ಬರು ವಯಸ್ಸಾದವರು ಮೆಡಿಕಲ್ ಶಾಪಿಗೆ ಹೋಗಿ ಪುಣ್ಯಾತ್ಮರವರು ಎರಡು ಸಾವಿರ ಕೊಟ್ಟು ಪುಣ್ಯ ಕಟ್ಕೊಂಡ್ರಪ್ಪ, ನಮಗೆ ಈ ಮಾತ್ರೆ ಖರ್ಚಿಗಾರು ಆಯಿತು ಅಂತ ನೆಮ್ಮದಿಯಿಂದ ಸಿದ್ದರಾಮಯ್ಯನವ್ರು ನೆನೆಸಿ ಕೈ ಮುಗಿದವರು ನಾವು ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ಗ್ಯಾರಂಟಿ ನಮಗೆ ಗ್ಯಾರಂಟಿ ಮಾಡುತ್ತೆ ಈ ಸರಿ, ಗೀತಕ್ಕವ್ರನ್ನ ಎಂ ಪಿನ ಗ್ಯಾರಂಟಿ ಮಾಡುತ್ತೆ ಸರ್. ಮಹಿಳೆಯರು ಗೀತಕ್ಕನ್ನ ಕೈ ಬಿಡಲ್ಲ, ಆಮೇಲೆ ಯುವಕರು ಕೂಡ ಕೈ ಬಿಡಲ್ಲ ಸರ್, ಗೀತಕ್ಕವ್ರನ್ನ ಕೈ ಬಿಡಲ್ಲ ಈ ಸರಿ.
ಹ್ಮ್ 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 ಒಟ್ಟಾರೆ ಒಟ್ಟಾರೆ ಇಡೀ ರಾಜ್ಯದ ಚುನಾವಣೆ, ನೀವು ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಾಗಿರೋದ್ರಿಂದ ಒಟ್ಟಾರೆ ರಾಜ್ಯದ ಚುನಾವಣೆ ಬಗ್ಗೆ ನೀವೇ ನೀವೇನು ಹೇಳ್ತೀರಾ ಮೇಡಮ್?
ಸರ್, ನಾನು ಕರ್ನಾಟಕದ ರಾಜ್ಯದ ಬಗ್ಗೆ ಚುನಾವಣೆ ಬಗ್ಗೆ ಹೇಳಬೇಕು ಅಂತಂದರೆ ಈ ಸರಿ ಹತ್ ಹತ್ತೊಂಬತ್ತಂತೂ ಗ್ಯಾರಂಟಿ ನಮಗೆ ಸೀಟ್ ಗೆಲ್ಲತ್ತೆ ಸರ್. ಯಾಕಂದರೆ ಸಿದ್ದರಾಮಯ್ಯನವರ ಮಾಡಿರೋ ಕೆಲಸ, ಡಿ ಕೆ ಶಿವಕುಮಾರ್ ಮಾಡಿರೋಂಥ ಕೆಲಸ, ಜನಗಳ ಸೇವೆ, ಅನಂತರ ಮಹಿಳೆಯರಿಗೆ ಏನು ಉಚಿತ ಬಸ್ ಕೊಟ್ಟು ಸರ್, ಎಷ್ಟೋ ಜನ ಮಹಿಳೆಯರು ಎಷ್ಟೋ ದೇವಸ್ಥಾನಗಳನ್ನು ನೋಡಿರಲಿಲ್ಲ. ನಿಮಗೆಲ್ಲ ಗೊತ್ತಿರೋ ವಿಷಯ, ನಿಮ್ಮ ಮಾಧ್ಯಮದಲ್ಲೇ ಅದನ್ನು ಅನೌನ್ಸ್ ಮಾಡಿದ್ದೀರಾ. ಈಗಲೂ ಅವ್ರು ನೋಡಿ ಬಸ್ ಸ್ಟ್ಯಾಂಡಲ್ಲಿ ಮಹಿಳೆಯರೇ ಜಾಸ್ತಿ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಕರ್ನಾಟಕದಲ್ಲಿ ಮಹಿಳೆಯರ ಓಟು ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿಗೆ ಜಯ sir.
Thank you madam.
Okay, thank you sir.